ಸೊ ಫಸ್ಟ್ನೇ ಆರ್ಡ್ರ್ ಬಿದ್ದಿದೆ. ಸೊ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಹೋಗ್ತಾ ಇದ್ದೀನಿ actually. Okay, thank you ma'am. Okay, thank you. ಒಂದು O T P ma'am.
ಎಲ್ಲಿ ಪಿಕಪ್ ಮಾಡೋದು?
Kalyan Nagar.
Kalyana Nagar. ಹೆಸರು?
ಹೆಸರು ಗೊತ್ತಿಲ್ಲ ma'am. O T P. Thank you ma'am.
ಅಂದರೆ ಪಿಕಪ್ಗೆ ಒಂದು ಟಚ್ ಪಾಯಿಂಟು, ಡ್ರಾಪ್ಗೆ ಒಂದು ಟಚ್ ಪಾಯಿಂಟು, ಅಂದರೆ ಒಂದು ಆರ್ಡ್ರಿಗೆ ಎರಡು ಟಚ್ ಪಾಯಿಂಟ್ ಬರುತ್ತೆ. ಸೊ ಆ ಥರ ನೀವು ಐವತ್ತು ಟಚ್ ಪಾಯಿಂಟ್ಸ್ ಮಾಡಬೇಕು. ಐವತ್ತು ಟಚ್ ಪಾಯಿಂಟ್ಸ್ ಅಂದರೆ ಇಪ್ಪತ್ತೈದು ಇಪ್ಪತ್ತೈದು ಆರ್ಡ್ರ್ ಮಾಡಬೇಕು. ನಾನು ಇವತ್ತು ಬರೀ ಇಪ್ಪತ್ತು ಟಚ್ ಪಾಯಿಂಟ್ಸ್ ಮಾಡಿದ್ದೀನಿ ಏಳು ಅವರಲ್ಲಿ. ಇಪ್ಪತ್ತು.
ಈ ಒಂದು ಅಪ್ಲಿಕೇಶನ್ಗೆ ಈಗಲೇ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಸೊ ಡೌನ್ಲೋಡ್ ಮಾಡ್ಕೊಬೋದು. ಯಾವುದೇ ರೀತಿ ನಿಮಗೆ ರಿಜಿಸ್ಟರ್ ಫೀಸ್ ಏನಿರಲ್ಲ. ಇದಕ್ಕೆ ಬರೀ ನೀವು ವೆರಿಫಿಕೇಷನ್ಗಂತ ನಿಮ್ಮ ಮನೆ ಹತ್ರಕ್ಕೆ ಬರ್ತಾರೆ, ಆವಾಗ ನೂರು ರೂಪಾಯಿ ಮಾತ್ರ ಕೊಡಬೇಕಾಗುತ್ತೆ, ಓಕೆನಾ?
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ನಾನು ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಏನಪ್ಪ ಅಂದರೆ ಒಂದು ಹೊಸ ಅಪ್ಲಿಕೇಶನ್ನ ಟ್ರೈ ಮಾಡ್ತಾ ಇದ್ದೀನಿ. ಆ ಅಪ್ಲಿಕೇಶನ್ ಹೆಸರು ಏನು ಎತ್ತ ಅಂತ ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಬಟ್ ಇದಕ್ಕೂ ಮುಂಚೆ ಈ ಅಪ್ಲಿಕೇಶನ್ ಎಷ್ಟು ಜನಕ್ಕೆ ಗೊತ್ತು ಮತ್ತು ಎಷ್ಟು ಜನ ಮಾಡ್ತಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. Because ಇವತ್ತು ನಾನು ಮೊದಲನೇ ಬಾರಿಗೆ ಈ ಒಂದು ಅಪ್ಲಿಕೇಶನ್ ಟ್ರೈ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಮಾಹಿತಿ ಅಷ್ಟೇ ಗೊತ್ತು. ಆದ್ದರಿಂದ ಸೊ ಇದು ಬಂದ್ಬಿಟ್ಟು TELYPORT HEROES ಅಂತ. ಸೊ ಈ ಒಂದು ಅಪ್ಲಿಕೇಶನ್ನ ಯಾರೆಲ್ಲ ನೋಡಿದ್ದೀರಾ, ಕೇಳಿದ್ದೀರಾ, ಸೊ ದಯವಿಟ್ಟು ಇದ್ರ ಬಗ್ಗೆ ನಿಮಗೇನು ಗೊತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. TELYPORT HEROES ಅಂತ. ಸೊ ಈ ಒಂದು ಅಪ್ಲಿಕೇಶನ್ನ ಯಾವ ರೀತಿ ರಿಜಿಸ್ಟ್ರೇಷನ್ ಆಗಬೇಕು, ಯಾವ ರೀತಿ ಅಂತ ಯಾರಿಗಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇದನ್ನು ನೀವು ಟೆಲಿಪೋರ್ಟ್ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಬೇಕಾಗುತ್ತೆ ಮೊದಲನೇದಾಗಿ. ಸೊ ಅದ್ರ ಬಗ್ಗೆ ನಿಮಗೆ ಪ್ರಾಸೆಸಿಂಗ್ ನಿಮಗೆ ಈ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ತಿಳಿಸ್ತೀನಿ ನಿಮಗೆ. ಅದಕ್ಕೂ ಮುಂಚೆ ನಾವು ಇದನ್ನು ಡ್ಯೂಟಿನ ಆನ್ ಮಾಡೋಣ ಬನ್ನಿ. ಸೊ ನೋಡಿ, ಈ ಥರ ನಿಮಗೆ ಇದು ಲೈಕ್ ಪ್ರೊಫೈಲ್ ಸಿಗುತ್ತೆ. ಈ ಒಂದು ಆ್ಯಪ್ನ ಇಂಟರ್ಫೇಸ್ ಈ ಥರ ಇರ್ತದೆ. ಸೊ ಈಗ ಡ್ಯೂಟಿನ ನಾನು ಆನ್ ಮಾಡ್ಕೊತಾ ಇದ್ದೀನಿ. Select the item you are carrying, none of the above, because ನಾನು ಬ್ಯಾಗು ಮತ್ತು ಟಿ ಶರ್ಟು ಇನ್ನೂ ತಗೊಂಡಿಲ್ಲ, ತಗೊಬೇಕು ಇವತ್ತು ಹೋಗಿ. ಸೊ ನೋಡಿ, ಓಕೆ ನೋಡಿ, ಇದರಲ್ಲಿ ಮೊದಲನೇ ಆರ್ಡ್ರ್ ಬರ್ತಾ ಇದೆ. ಸೊ ಕಾಲು ಬರ್ತಾ ಇದೆ. ಸೊ ಮೊದಲನೇ ಆರ್ಡ್ರ್ ಇಲ್ಲೇ ಪಿಕಪ್ಪು ಕಲ್ಯಾಣ್ ನಗರ ಹತ್ರ, ಡ್ರಾಪ್ ಬಂದುಬಿಟ್ಟು ಬ್ರೋಫೀಲ್ಡು. ಸೊ ಬನ್ನಿ, ಈ ಆರ್ಡ್ರನ್ನ ಫಸ್ಟ್ ಪಿಕಪ್ ಮಾಡ್ಕೊಳ್ಳೋಣ. ಟೋಟಲ್ ಡಿಸ್ಟೆನ್ಸು ಹತ್ತು ಹದಿಮೂರು ಕಿಲೋಮೀಟ್ರ್ ಇದೆ. ಎಕ್ಸೆಪ್ಟ್ the order, ಫಸ್ಟ್ನೇ ಆರ್ಡ್ರ್ ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಫಸ್ಟ್ನೇ ಆರ್ಡ್ರ್ ಬಿದ್ದಿದೆ. ಸೊ ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ಬ್ಯಾಚ್ ಆರ್ಡ್ರ್ ಬಿದ್ದಿದೆ ಇವಾಗ. ಅಂದರೆ ಇದರಲ್ಲಿ ನಿಮಗೆ ಅಪ್ಲಿಕೇಶನು ಒಂಥರ ಚೆನ್ನಾಗಿದೆ. ಇದರಲ್ಲಿ ಒಂದು ಅಪ್ಲಿಕೇಶನಲ್ಲಿ ಇನ್ನೊಂದೇನಪ್ಪ ಅಂದರೆ ನಿಮಗೆ ಇಲ್ಲಿ ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ ನೋಡಿ. ಈ ಒಂದು ಅಪ್ಲಿಕೇಶನ್ ನೀವು ಫಿಫ್ಟಿ ಆರ್ಡರ್ಸ್ ಮಾಡಬೇಕಾಗುತ್ತೆ. ಫಿಫ್ಟಿ ಆರ್ಡರ್ಸ್ ಮಾಡಿದ್ರೆ ನಿಮಗೆ ಎಂಟುನೂರು ರೂಪಾಯಿ Incentive ಬರುತ್ತೆ ಒಂದು ದಿನಕ್ಕೆ. ಸೊ ಈಗ ನೀವು ಶಾಕ್ ಆಗ್ತೀರಾ, ಏನಪ್ಪ ಅಂದರೆ ಏನು ಗುರು ಒಂದು ದಿವಸ ಐವತ್ತು ಆರ್ಡ್ರ್ ಮಾಡೋಕ್ಕಾಗುತ್ತಾ ಅಂತ. ಸೊ ನಾನು ಹಂಗೆ ಅಂದ್ಕೊಂಡಿದ್ದೆ, ಇದು ಯಾವುದು ಗುರು ಅಪ್ಲಿಕೇಶನ್ನು ಒಂದು ದಿನ ಐವತ್ತು ಆರ್ಡ್ರ್ ಮಾಡಿದ್ರೆ ಎಂಟುನೂರು ರೂಪಾಯಿ ಅಂತ. ಬಟ್ ಆ ಥರ ಅಲ್ಲ ಇದು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಹೆಂಗಂದರೆ ಟಚ್ ಪಾಯಿಂಟ್ಸ್ ಲೆಕ್ಕಾಚಾರ. ಅಂದರೆ ನಿಮಗೆ ಹೆಂಗಪ್ಪ ಅಂದರೆ One touch point pickup, one touch point drop, ಅಂದರೆ ಎರಡು ಟಚ್ ಪಾಯಿಂಟ್ ಆಯ್ತು ಅವಾಗ. ಅಂದರೆ ಆ ಲೆಕ್ಕಾಚಾರಕ್ಕೆ ಇಪ್ಪತ್ತೈದು ಆರ್ಡ್ರ್ ಮಾಡಬೇಕು ನೀವು. ಸೊ ಪಿಕಪ್ಗೆ ಒಂದು ಟ ಒಂದು ಕೌಂಟ್ ಆಗುತ್ತೆ, ಡ್ರಾಪ್ ಒಂದು ಕೌಂಟ್ ಆಗುತ್ತೆ. ಸೊ ಅದು ಟೋಟಲ್ ಐವತ್ತು ಆರ್ಡ್ರ್ ಕನ್ಸಿಡರ್ ಆಗುತ್ತೆ. ಸೊ ನೀವು ಈ ರೀತಿ ಐವತ್ತು ಆರ್ಡ್ರನ್ನ ಐವತ್ತು ಟಚ್ ಪಾಯಿಂಟ್ಸ್ನ ಅಂದರೆ ಆ ಲೆಕ್ಕಾಚಾರಕ್ಕೆ ಇಪ್ಪತ್ತೈದು ಆರ್ಡರ್ಸು ಒನ್ ಡೇಗೆ ನೀವು ಕಂಪ್ಲೀಟ್ ಮಾಡಿದ್ದಲ್ಲಿ ನಿಮಗೆ ಸಿಗುವ ಅಮೌಂಟ್ ಎಕ್ಸ್ಟ್ರಾ ಎಂಟುನೂರು ರೂಪಾಯಿ. ಮತ್ತು ಇನ್ನೊಂದು ಇದರಲ್ಲಿ ಅರ್ನಿಂಗ್ಸ್ ಯಾವ ಥರಪ್ಪ ಅಂದರೆ, ನಿಮಗೆ ನಾನು ಈ ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಲ್ಲ, ಸೊ ಇದನ್ನು ಡ್ರಾಪ್ ಮಾಡ್ತೀನಿ. ಇದನ್ನು ನಾನು ಇವಾಗ ಬ್ಯಾಚ್ ಆರ್ಡ್ರ್ ತ ಪಿಕಪ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಬಂದುಬಿಟ್ಟು ನಲ್ವತ್ತಾರು ಕಿಲೋಮೀಟ್ರ್ ಸಮಥಿಂಗ್ ನನಗೆ ತೋರಿಸು. ಅಂದರೆ ಫಸ್ಟ್ನೇ ಆರ್ಡ್ರ್ ಬಂದ ಮೇಲೆ ಮತ್ತೆ ಒಂದು ಬ್ಯಾಚ್ ಆರ್ಡ್ರ್ ಬಂತು. ಸೊ ನೋಡೋಣ ಬನ್ನಿ, ಈ ಆರ್ಡರ್ನ ನಾನು ಫಸ್ಟ್ ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಮಾಡಿಕೊಂಡು ಅದಾದಮೇಲೆ ಡ್ರಾಪ್ ಎಷ್ಟು ಎಲ್ಲಿಗಿದೆ, ಎಷ್ಟಾಯಿತು, ಟೋಟಲ್ ಎಷ್ಟು ಕಿಲೋಮೀಟ್ರ್ ಹೋಗಿದ್ದೀನಿ, ಎಷ್ಟು ಅಮೌಂಟ್ ಬಂತು ಅಂತ ನಿಮಗೆ ತಿಳಿಸ್ತೀನಿ. ನನಗಂತೂ ಎಕ್ಸೈಟ್ಮೆಂಟ್ ಆಗಿದೆ, ಯಾಕಂತಪ್ಪ ಅಂದರೆ ಇದು ಮೊದಲನೇ ಸರಿ ನಾನು ಮಾಡ್ತಾ ಇರೋದು ಈ ಒಂದು ಅಪ್ಲಿಕೇಶನ್ನ. ಬಟ್ ಈ ಅಪ್ಲಿಕೇಶನ್ ಬಗ್ಗೆ ನನಗೆ ಗೊತ್ತಾಗಿದ್ದು ಹೆಂಗಂದರೆ, ಒಂದು ಡೆಲಿವರಿ ಪಾರ್ಟ್ನರ್ ಕಡೆಯಿಂದ ನನಗೆ ಗೊತ್ತಾಯಿತು, ಪೂರ ಈ ಥರ ಒಂದು ಅಪ್ಲಿಕೇಶನ್ ಇದೆ, ಇದನ್ನು ಟ್ರೈ ಮಾಡಿ ಅಂತ. ಸೊ ನಾನು ಡೌನ್ಲೋಡ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈ ಟೆಲಿಪೋರ್ಟ್ ಅನ್ನೋ ಒಂದು ಏನು ಈ ಅಪ್ಲಿಕೇಶನ್ ಇದೆ, ಇದು ಯಾವ ರೀತಿಯಪ್ಪ ಅಂದರೆ ನಮಗೆ ಲೈಕ್ Porter ಥರ ಆಗುತ್ತೆ. ಸೊ ಎಕ್ಸಾಕ್ಟಾಗಿ ಆಪೋಸಿಟ್ ಟು Porter ಇದು. ನಾವು ಹೆಂಗೆ ಪೋರ್ಟ್ರಲ್ಲಿ ಐಟಮ್ಸ್ನ ಪಿಕಪ್ ಮಾಡಿಕೊಂಡು ಡ್ರಾಪ್ ಲೊಕೇಶನ್ಗೆ ಹೋಗುತ್ತೀವೋ ಅದೇ ರೀತಿ ಇದು ಅಪ್ಲಿಕೇಶನು ಇರೋದು. ಸೊ ನಾನು ನೋಡೋಣ, ಇವತ್ತು ಪಿಕಪ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಅಪ್ಲಿಕೇಶನಲ್ಲಿ ನನ್ನ ಮೊಟ್ಟ ಮೊದಲನೇ ಆರ್ಡ್ರು ಇವತ್ತು ಪಿಕಪ್ ಮಾಡ್ತಿರೋದು. ನನಗೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ನೋಡೋಣ ಇವತ್ತು ಎಂಡ್ ಆಫ್ the day ಎಷ್ಟು ಅರ್ನಿಂಗ್ಸ್ ಆಗುತ್ತೆ, ಎಷ್ಟು Incentive ಸಿಗುತ್ತೆ, ಇದ್ರ ಕಂಪ್ಲೀಟಾಗಿ ಇದ್ರ ಮಾಹಿತಿ, ಅಂದರೆ ಇದು ಯಾವ ಥರ ಇನ್ಸೆಂಟಿವು, ಎಷ್ಟೆಷ್ಟು ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಈ ಆರ್ಡ್ರನ್ನ ಪಿಕಪ್ ಮಾಡ್ಕೊಬಿಡೋಣ. Okay, ಒಂದು ಸೆಕೆಂಡ್ ಮ್ಯಾಮ್.
O T P ಬೇಕು.
photo ಒಡ್ಡಿ ಒಂದು ನಿಮಿಷ.
Nine three two nine.
O T P madam.
Nine three two nine.
Okay ma'am, thank you.
ಸೊ ಈಗ ಫಸ್ಟ್ನೇ ಪಿಕಪ್ಪು ಕಂಪ್ಲೀಟ್ ಆಯಿತು. ಸೊ ಈಗ ಇನ್ನೊಂದು ಪಿಕಪ್ ಇದೆ, ಎರಡು ಪಿಕಪ್ ಮಾಡಬೇಕು, ಎರಡು ಕಡೆ ಡ್ರಾಪ್ ಮಾಡಬೇಕು. ಅದೇ ಹೇಳಿದ್ನಲ್ಲ ಬ್ಯಾಚ್ ಆರ್ಡ್ರ್ ಇದು. ಸೊ ಬನ್ನಿ ಪಿಕಪ್ಗೆ ಇಲ್ಲಿಂದ ಎಷ್ಟು ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ ನನಗೆ ನಾನು ಕೇಳಿ ಮಟ್ಟಕ್ಕೆ ಅಂದರೆ ನಮ್ಮ ಹೇಳಿದ್ನಲ್ಲ ನಿಮಗೆ ಆವಾಗಲೇ ನಮ್ಮ ಡೆಲಿವರಿ ಬಾಯ್ ಒಬ್ಬರು ಹೇಳಿದ್ದಾರೆ ನನಗೆ ಅಂತ. ಸೊ ಅವ್ರು ಹೇಳಿರೋದೇನೆಂದರೆ ಕಿಲೋಮೀಟರ್ಗೆ ಟೆನ್ ರುಪೀಸು, ಅಂದರೆ ಎವ್ರಿ ಅಂದರೆ ಪಿಕಪ್ ಲೊಕೇಶನಿಂದ ಡ್ರಾಪು, ನೀನು ಪಿಕಪ್ಗೆ ಹೋಗೋದಕ್ಕೂ ಎವ್ರಿ ಕಿಲೋಮೀಟ್ರ್ ಟೆನ್ ರುಪೀಸು, ಡ್ರಾಪ್ಗೆ ಹೋಗೋದಕ್ಕೂ ಎವ್ರಿ ಕಿಲೋಮೀಟ್ರ್ ಟೆನ್ ರುಪೀಸು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡ್ತಾರೆ ಅಂತ. ಸೊ ನೋಡೋಣ. ಇಲ್ಲಿಂದ ಇನ್ನೊಂದು ಹನ್ನೊಂದು ಕಿಲೋಮೀಟ್ರ್ ಪಿಕಪ್ ಇದೆ ಸ್ನೇಹಿತರೆ. ಸೊ ನೋಡಿ ಈಗ ಇನ್ನೊಂದು ಆರ್ಡ್ರ್ ಇದೆ. ಸೊ ಆ ಆರ್ಡ್ರ್ ಬಂದುಬಿಟ್ಟು ಪಿಕಪ್ಗೆ ಹೋಗ್ಬೇಕು ಈಗ ನಾನು. ಸೊ ಪಿಕಪ್ನ ಹಾಕೊಂಬಿಡೋಣ. ಇನ್ನೊಂದೇನಪ್ಪ ಅಂದರೆ ಇದು ಬಂದು ನಿಮಗೆ like on the way pickup. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಆರ್ಡ್ರನ್ನ ಪಿಕಪ್ ಮಾಡಿದ್ದೀನಲ್ಲ, ಆ ಆರ್ಡ್ರ್ ಬಂದುಬಿಟ್ಟು ಡ್ರಾಪ್ ಇರೋ ಲೊಕೇಶನಿಂದ ಆನ್ the location ನಿಮಗೆ ಇನ್ನೊಂದು ಆರ್ಡ್ರ್ ಯಾವುದಾದ್ರೂ ಇರ್ತದಲ್ಲ, ಆ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಸೊ ಎರಡನೇ ಪಿಕಪ್ ಪಾಯಿಂಟ್ ಹತ್ರ ಬಂದಿದ್ದೀನಿ. ಸೊ ಇದೇ ಅಪಾರ್ಟ್ಮೆಂಟಲ್ಲಿ ಎರಡನೇ ಅದು. ಸೊ ಬನ್ನಿ ಪಿಕಪ್ ಮಾಡಿಕೊಂಡು ಸಿಗ್ತೇನೆ ನಿಮಗೆ. ಒಂದು O T P ma'am,
One six six three three
ಒಂದು ನಿಮಿಷ.
ಇದು ನೈನ್ ಫೈವ್ ತ್ರೀ ಫೈವ್ ಹಂಗೆ.
Six
one second confusion six six three three. இவங்களது என்ன?
ವಿದ್ಯಾ ರಮೇಶ್.
இல்லை, அப்போ நான் அதான் தப்பாக பேக்கேஜ் ராங் இல்லை, நீங்கள் வேறு ஏதோ தப்பாக சொல்கிறீங்க. வித்யா தானா?
O T.
Drop location.
ಸ್ನೇಹಿತರೆ ನೋಡಿ, ಫಸ್ಟ್ನೇ ಆರ್ಡ್ರ್ ಪಿಕಪ್ ಮಾಡ್ಕೊಬಂದ್ನಲ್ಲ, ಸೊ ಅದು ಬಂದುಬಿಟ್ಟು ಇಲ್ಲಿ ಡ್ರಾಪು. ಸೊ ಇಲ್ಲಿ ಬಂದುಬಿಟ್ಟು ನಾಲ್ಕು ಆರ್ಡ್ರನ್ನ ಪಿಕಪ್ ಮಾಡಬೇಕು. ತೊಗೊಳ್ಳಿ,
ನೀವು ಎಲ್ಲಿ ಪಿಕಪ್ ಪಿಕಪ್ ಮಾಡಿದ್ರಿ?
ಓಕೆನಾ ಮ್ಯಾಮ್?
ಎಲ್ಲಿ ಪಿಕಪ್ ಮಾಡಿದ್ರಿ?
ಕಲ್ಯಾಣ ನಗರ.
ಕಲ್ಯಾಣ ನಗರ. ಹೆಸರು? ಇದಕ್ಕೆ
ಹೆಸರು ಗೊತ್ತಿಲ್ಲ ಮ್ಯಾಮ್. ಒ ಟಿ ಪಿ ಅದು ಹೆಂಗೆ ಗೊತ್ತಾಗುತ್ತೆ ಮ್ಯಾಮ್ ಅದು?
ಹ್ಞೂ. ನೀವು ಎಲ್ಲಿ ಪಿಕಪ್ ಮಾಡಿದ್ರಿ ಅಂತ ನಿಮ್ಗೆ ಗೊತ್ತಾಗುತ್ತೆ.
Hello madam, O T P madam. ಒಂದು ನಿಮಿಷ, ನಂಬರ್ ಏನು ಹೇಳಿ? ಅಲ್ಲ, double nine zero two five eight five three ಟೂನು. ಹಾಂ, ಸೇಮ್ ಕರೆಕ್ಟ್ ಇದೆಯಲ್ಲ ಮೇಡಮ್. ಒಂದು ನಿಮಿಷ ಚೆಕ್ ಮಾಡ್ತೀನಿ. ಅಲ್ಲ, ನಂಬರ್ ಚೇಂಜ್ ಮಾಡಿ ಕಳಿಸ್ತಾ ಇದ್ದೀನಿ ನೋಡಿ ಒಂದು ಸೆಕೆಂಡು.
ಬಂದಿದೆ ಅಂತ ಚೆಕ್ ಮಾಡಿ ಮ್ಯಾಮ್. ಹೌದು ma'am, six one. Okay madam, thank you. ಸ್ನೇಹಿತರೆ, ಸೊ ಇದರಲ್ಲಿ ಕಂಪ್ಲೀಟಾಗಿ ಈಗ ಎರಡನೇ ಆರ್ಡ್ರು ಡ್ರಾಪ್ ಆಯಿತು. ಸೊ ಇನ್ನೂ ಮೂರಿದೆ. ಸೊ ಅಲ್ಲಿ ನಾಲ್ಕು ಆರ್ಡ್ರನ್ನ ಪಿಕಪ್ ಮಾಡ್ಕೊ ಬಂದಿದ್ದಲ್ವಾ. ಸೊ ಒಂದು ಡ್ರಾಪ್ ಆಯಿತು ಎಚ್ ಎಸ್ ಆರ್ ಲೇಔಟಲ್ಲಿ, ಇನ್ನೊಂದು ಇಲ್ಲಿಂದ ಒಂಬತ್ತು ಪಾಯಿಂಟ್ ಐದು ಕಿಲೋಮೀಟ್ರ್ ಇದೆ. ಈ ಒಂದು ಅಪ್ಲಿಕೇಶನಲ್ಲಿ ಏನಪ್ಪ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಪಿಕಪ್ ಎಷ್ಟಿದೆ, ಡ್ರಾಪ್ ಎಷ್ಟಿದೆ ಅಂದರೆ ಲೆಕ್ಕ ಹಾಕ್ಕೊಂಡು ಕುತ್ಕೊಳ್ಳೋಕ್ಕೆ ಆಗಲ್ಲ ಅಂತ. ಸೊ ನನ್ನ ಒಂದು ಇದು ಏನಕ್ಕಪ್ಪ ಅಂದರೆ ಪಿಕಪ್ಪು ಎಲ್ಲಂದರೆ ಅಲ್ಲಿ ದೂರ ದೂರ ಇರ್ತದೆ, ಆಮೇಲೆ ಡ್ರಾಪು ಅಷ್ಟೇ ದೂರ ದೂರ ಇರ್ತದೆ. ಬಟ್ ಏನಪ್ಪ ಅಂದರೆ ನಿಮಗೆ ಪರ್ ಕಿಲೋಮೀಟ್ರಿಗೆ ಟೆನ್ ರುಪೀಸು. ನೀನು ಪಿಕಪ್ಗೆ ಐವತ್ತು ಕಿಲೋಮೀಟ್ರ್ ಹೋದರೂ ಪರ್ ಕಿಲೋಮೀಟ್ರಿಗೆ ಟೆನ್ ರುಪೀಸ್ ಕೊಡ್ತಾನೆ, ಒಂದು ಕಿಲೋಮೀಟ್ರ್ ಹೋದರೂ ಪರ್ ಕಿಲೋಮೀಟ್ರಿಗೆ ಟೆನ್ ರುಪೀಸ್ ಕೊಡ್ತಾನೆ. ಸೊ ಈ ಒಂದು ಇರೋದ್ರಿಂದ ನಮಗೆ ಪಿಕಪ್ಪು ಎಷ್ಟು ಬೇಕಾದರೂ ಹಾಕ್ತಾರೆ. ಅಂದರೆ ಲೈಕ್ ಎಷ್ಟು ಬೇಕೋ ಹಾಕ್ತಾರೆ ಮೀನ್ಸ್ ನಿಮ್ಗೆ ಅದೇ ಹೇಳಿದ್ನಲ್ಲ, ಒಂದು ಪಿಕಪ್ ಮಾಡ್ಕೊಂಡು ಇನ್ನೊಂದು ಡ್ರಾಪ್ ಮಾಡೋ ರೋಡಲ್ಲಿ ಎಷ್ಟಿರ್ತಾವೋ ಆ ಒಂದು ಆರ್ಡರ್ಸ್ನ ನಿಮಗೆ ಕೊಡ್ತಾರೆ. ಸೊ ಈಗ ಒಂದಾಯ್ತಲ್ಲ, ಇನ್ನು ಮೂರಿದೆ, ಬನ್ನಿ ಮೂರು ಡ್ರಾಪ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಮ್ಯಾಮ್ ಇದು ಓಪನ್ ಆಗಿದೆ, ಅದು ಎಕ್ಸ್ಚೇಂಜ್ ಆಗಿತ್ತು. Thank you ma'am.
ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಯಿತು. ಸೊ ಚಾರ್ಜ್ ಹಾಕೋಣ ಅಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬನ್ನೇರುಘಟ್ಟ ರೋಡಲ್ಲಿದೆ. ಸೊ ನಿಯರ್ ಬೈ ಅರಕೆರೆ ಎಲ್ಲೋ ಇದೆ ಇದು. ಇಲ್ಲಿ ನೋಡ್ತಿದ್ದೀರಾ, ಆಲ್ರೆಡಿ ಒಬ್ಬರು ಹಾಕಿದ್ದಾರೆ, ಇಬ್ಬರು ಹಾಕಿದ್ದಾರೆ. ಅವ್ರು ಆದಮೇಲೆ ನಾನು ಹಾಕ್ಕೊಬೇಕು. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಪ್ರಕಾರ ನನಗನ್ಸಿದ್ದೇನಪ್ಪ ಅಂದರೆ ಈ ಒಂದು ಅಪ್ಲಿಕೇಶನ್ನ ಯೂಸ್ ಮಾಡಬೇಕು ಅಂದರೆ ಪೆಟ್ರೋಲ್ ಗಾಡಿ ಬೆಸ್ಟ್ ಅನಿಸುತ್ತೆ ನನ್ನ ಪ್ರಕಾರ. ಏನಕ್ಕಪ್ಪ ಅಂದರೆ ವೆಯ್ಟ್ ಮಾಡೋಂಗಿರಲ್ಲ. ಸೊ ವೆಯ್ಟ್ ಮಾಡೋಂಗಿಲ್ದಿರೋ ಟೈಮಲ್ಲಿ ಬೇಗ ಬೇಗ ಡ್ಯೂಟಿ ಮಾಡಬಹುದು. ಸೊ ಈ ಥರ ವೆಯ್ಟ್ ಮಾಡಿಕೊಂಡು ಡ್ಯೂಟಿ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲಿ ಎರಡು ಅವರ್ ನನ್ನ ಟೈಮ್ ಆಲ್ಮೋಸ್ಟ್ ವೇಸ್ಟ್ ಆಗಿರುತ್ತೆ.
ಹೌದು
ಹುಡುಗಿ ಬೇಕೇ ಬೇಕಾ?
ಹೌದು ಸರ್, ಇಲ್ಲಾಂದರೆ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. Thank you ma'am. ಹಾಂ
One hour later.
ಸ್ನೇಹಿತರೆ, ಸೊ ಇವತ್ತಿನ ಕೊನೆಯ ಆರ್ಡ್ರನ್ನ ಪಿಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇನ್ನು ಒಂದು ಪಾಯಿಂಟ್ ಮೂರು ಇದೆ. ಸೊ ಏನಪ್ಪ ಅಂದರೆ ತುಂಬ ದಿವಸ ಆದಮೇಲೆ ಈ ವ್ಲಾಗಲ್ಲಿ ನಿಮಗೆ ಕರಿಯರ್ನ ತೋರಿಸ್ತಾ ಇದ್ದೀನಿ. ಸೊ ಏನಕ್ಕಪ್ಪ ಅಂದರೆ ನನ್ನ ಗಾಡಿನ ಚಾರ್ಜ್ಗೆ ಹಾಕಿದೆ. ಸೊ ಚಾರ್ಜಿಂಗ್ ಸ್ಲಾಟ್ದು ಸ್ವಲ್ಪ ಪ್ರಾಬ್ಲಮ್ ಆಗೋಗಿತ್ತು ಇವತ್ತು. ಚಾರ್ಜಿಂಗ್ ಸ್ಲಾಟ್ದು ಬೇರೆ ಅಲ್ಲಿ ಫುಲ್ ಫುಲ್ ಆಗಿಬಿಟ್ಟಿತ್ತು. ಅಲ್ಲಿ ವೆಯ್ಟ್ ಮಾಡೋದು ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಮನೆ ಹತ್ರ ಹೋಗ್ಬಿಟ್ಟು ಗಾಡಿನ ಇಟ್ಬಿಟ್ಟು, ಯಾಕಂದರೆ ಮಳೆ ಬರೋಕ್ಕೆ ಶುರುವಾಗ್ಬಿಟ್ಟಿತ್ತು. ಸೊ ಆರ್ಡ್ರ್ ಇತ್ತು ಲಾಸ್ಟಲ್ಲಿ, ಆಲ್ರೆಡಿ ಉದುರ್ತಾ ಇತ್ತು. ಈಗೆಲ್ಲ ನಿಮಗೆ ಕಾಣಿಸ್ತಿರ್ಬಹುದು, I think ಕಾಣಿಸ್ತಿರಲ್ಲ, ಏನಕ್ಕಂದರೆ ಕತ್ಲಾಗ್ಬಿಟ್ಟಿದೆ. ಸೊ ಮಳೆ ಬರೋಕ್ಕೆ ಅಂದರೆ ಹನಿ ಉದುರೋಕೆ ಜಾಸ್ತಿ ಅಂದರೆ ಬಂದೈತೆ. ಆಮೇಲೆ ಅದಕ್ಕೆ ನಾನೇನು ಮಾಡಿದೆ, ಗಾಡಿನ ಮನೆ ಹತ್ರನೇ ಹಾಕ್ಬಿಟ್ಟು ಡಿಯೋ ಗಾಡಿನ ತೊಗೊಬಂದೆ. ಸೊ ಬನ್ನಿ ಈಗ ಈ ಆರ್ಡ್ರನ್ನ ಪಿಕಪ್ ಮಾಡಿಕೊಂಡು, ಇದು ಬಂದ್ಬಿಟ್ಟು ಕರೆಕ್ಟಾಗಿ ಮನೆ ಕಡೆನೇ ಬಿದ್ದಿದೆ. ಸೊ ಹಂಗೆ ಈ ನಂದು ಎಷ್ಟು ಫಸ್ಟ್ ಟಾರ್ಗೆಟ್ ಆಯಿತಾ, ಸೆಕೆಂಡ್ ಟಾರ್ಗೆಟ್ ಆಯಿತಾ, ಹೆಂಗೆ ಏನು ಎತ್ತ, ಏನಪ್ಪ ಇದರದ ಇನ್ಸೆಂಟಿವು, ಈ ಅಪ್ಲಿಕೇಶನ್ನ ಇನ್ಸೆಂಟಿವ್ ಹೆಂಗೆ, ಇದು ವರ್ಕೌಟ್ ಆಗುತ್ತಾ ಇಲ್ವಾ, ಹೆಂಗೆ ಏನು ಅಂತ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಜಸ್ಟ್ ಈ ಆರ್ಡ್ರನ್ನ ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡೋಗಿ ಹೋಗಿ. ಒಂದು ನಿಮಿಷ, ಫೋಟೋ ಅಂತ ತಗೋಬೇಕು, ಫೋಟೋ ಫೋಟೋ
Four eight nine five.
ಒಂದು ನಿಮಿಷ, four eight
Nine five.
okay, thank you.
ಸ್ನೇಹಿತರೆ. ಸೊ ಈಗ ಫೈನಲ್ ಆಗಿ ಡ್ಯೂಟಿ ಅರ್ನಿಂಗ್ಸ್ನ ತೋರಿಸೋ ಸಮಯ. ಡ್ಯೂಟಿನ ಆಫ್ ಮಾಡಿದ್ದೀನಿ ಆಲ್ರೆಡಿ. ಆಫ್ ಮಾಡಿ ಹಾಫ್ ಆನ್ ಅವರ್ ಆಯಿತು. ಮನೆಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಅರ್ನಿಂಗ್ಸ್ ತೋರಿಸ್ತಿದ್ದೀನಿ. ಸೊ ಟೆಲಿಪೋರ್ಟ್ ಅನ್ನೋ ಒಂದು ಅಪ್ಲಿಕೇಶನ್ನ ಇವತ್ತಿನ ಡ್ಯೂಟಿ ನಾನು ಮಾಡಿದ್ದೀನಿ. ಅರ್ನಿಂಗ್ಸ್ನ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ತುಂಬ ಜನ ಏನು ಅನ್ಕೊತಾರೆ, ಪ್ರಮೋಷನ್ ಮಾಡ್ತಾಯಿದ್ದೀನಿ, ಆಮೇಲೆ ಸುಮ್ಮನೆ ಇದು ಮಾಡ್ತಿದ್ದೀನಿ ಅದು ಮಾಡ್ತಿದ್ದೀನಿ ಅಂತಾರೆ. ಸೊ ಇಲ್ಲಿ ನೋಡಿ, ಸಾವಿರದ ಇನ್ನೂರ ಎಂಟು ರೂಪಾಯಿ ಅರ್ನಿಂಗ್ ಬಂದ್ಬಿಟ್ಟು ಸಾವಿರದ ಐವತ್ತೆಂಟು, Incentive ಬಂದ್ಬಿಟ್ಟು ನೂರ ಐವತ್ತು ರೂಪಾಯಿ. ಸೊ ಇದಕ್ಕೆ ಟೋಟಲ್ ಅರ್ನಿಂಗ್ಸ್ ಎಷ್ಟು ಅಂದರೆ, ನಾನು ಎಷ್ಟು ಅವರಪ್ಪ ತಗೊಂಡೆ ಅಂದರೆ ಒಂಬತ್ತು ಅವರ್ ಹದಿನೈದು ನಿಮಿಷ ಐವತ್ತೆಂಟು ಸೆಕೆಂಡು ಇಷ್ಟು ಅರ್ನಿಂಗ್ಸ್ ಮಾಡೋಕ್ಕೆ. Incentive ಅರ್ನು ಟುಡೇ ನೂರೈವತ್ತು ರೂಪಾಯಿ, ಫಿಕ್ಸ್ಡ್ ಸ್ಯಾಲ್ರಿ ಅಂದರೆ ಲೈಕ್ ಅರ್ನಿಂಗ್ಸ್ ಬಂದ್ಬಿಟ್ಟು ನೂರ ಸಾವಿರದ ಐವತ್ತ ಎಂಟು. ಈ ಒಂಬತ್ತು ಅವರ್ ಹದಿನೈದು ನಿಮಿಷ ಅಂದರೆ ಒಂಬತ್ತು ಅವರ್ ಹದಿನೈದು ನಿಮಿಷ ನಾನೇನು ಡ್ಯೂಟಿ ಮಾಡಿಲ್ಲ. ಇದರಲ್ಲಿ ಒಂದು ಎರಡು ಅವರ್ ರೆಸ್ಟ್ ಇದೆ, ಓಕೆನಾ. ಅಂದರೆ ಗಾಡಿ ಚಾರ್ಜ್ಗೆ ಹಾಕೋಕ್ಕೆ ಅಂತ ಅಲ್ಲೊಂದು ಒನ್ ಅವರು, ಆಮೇಲೆ ಊಟಕ್ಕೆ ಅದಕ್ಕೂ ಇದಕ್ಕೂ ಅಂತ ಒಂದು ಟೂ ಅವರ್ಸ್ ಅರೌಂಡ್ ಕರೆಕ್ಟಾಗಿ ರೆಗ್ಯುಲರಾಗಿ ನಾನು ನಾರ್ಮಲಾಗಿ ತೊಗೊಂಡಂಗೆ ಎರಡು ಅವರು ರೆಸ್ಟ್ ಮಾಡಿದ್ದೀನಿ. ಆ ಲೆಕ್ಕಕ್ಕೆ ತಗೊಂಡ್ರೆ ಸೆವೆನ್ ಅವರ್ಸೇ ಬರೋದು ಇದು, ಏಳು ಅವರೇ ಕಂಪ್ಲೀಟ್ ಬರೋದು, ಸೆವೆನ್ ಅವರ್ಸು ಹದಿನೈದು ನಿಮಿಷ, ಓಕೆನಾ. ಸೊ ಈ ಹದಿನೈದು ನಿಮಿಷ ಅಂದ್ರೂ ಓಕೆನಾ, seven hour half an hour seven and half ಅವರೇ ಅನ್ಕೊಳ್ಳೋಣ, ಓಕೆನಾ. One and half hour rest, seven and half hour ಇದು ಅರ್ನಿಂಗ್ಸು ಈ ಒಂದು ಅಪ್ಲಿಕೇಶನ್ದು. ಆಮೇಲೆ ಇದರಲ್ಲಿ ನಿಮಗೆ ಇನ್ಸೆಂಟಿವ್ ಯಾವ ರೀತಿ ಅಂದರೆ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಿದೆಯಾ, ಇದು ಲೈಟ್ ಇದೆ, ಒಂದು ಸೆಕೆಂಡ್. ಇಲ್ಲಿ ನೋಡಿ, ಹತ್ತು ಆರ್ಡ್ರು ಹತ್ತು ಆರ್ಡ್ರ್ ಅಂದರೆ ನಿಮಗೆ ಇದು ಟಚ್ ಪಾಯಿಂಟ್ ಲೆಕ್ಕ. ನಿಮಗೆ ಬೆಳಗ್ಗೆ ನಾನು ಹೇಳಿದ್ನಲ್ಲ, ಒಂದು ಟಚ್ ಪಾಯಿಂಟು ಅಂದರೆ ಪಿಕಪ್ಗೆ ಒಂದು ಟಚ್ ಪಾಯಿಂಟು, ಡ್ರಾಪ್ಗೆ ಒಂದು ಟಚ್ ಪಾಯಿಂಟು, ಅಂದರೆ ಒಂದು ಆರ್ಡ್ರಿಗೆ ಎರಡು ಟಚ್ ಪಾಯಿಂಟ್ ಬರುತ್ತೆ. ಸೊ ಆ ಥರ ನೀವು ಐವತ್ತು ಟಚ್ ಪಾಯಿಂಟ್ಸ್ ಮಾಡಬೇಕು. ಐವತ್ತು ಟಚ್ ಪಾಯಿಂಟ್ಸ್ ಅಂದರೆ ಇಪ್ಪತ್ತೈದು ಇಪ್ಪತ್ತೈದು ಆರ್ಡ್ರ್ ಮಾಡಬೇಕು. ನಾನು ಇವತ್ತು ಬರೀ ಇಪ್ಪತ್ತು ಟಚ್ ಪಾಯಿಂಟ್ಸ್ ಮಾಡಿದ್ದೀನಿ ಏಳು ಅವರಲ್ಲಿ. ಇಪ್ಪತ್ತು ಟಚ್ ಪಾಯಿಂಟ್ಸ್ ಅಂದರೆ ನಾನು ಹತ್ತತ್ರ ಹತ್ತು ಆರ್ಡ್ರ್ ಮಾಡಿದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಮೂರು ಆರ್ಡ್ರ್ ಮೇಲೆ ನಾವು ರಿಜೆಕ್ಟ್ ಮಾಡ್ಬೋದು, ಮಾಡಬಾರ್ದು, ಓಕೆನಾ. ನಾನು ಒಂದು ಮಾಡಿದ್ದೀನಿ ಇವತ್ತು, ಮೂರು ಮೇಲೆ ಮಾಡಿದ್ರೆ ನಿಮ್ಗೆ ಇನ್ಸೆಂಟಿವ್ ಬರೋಲ್ಲ. ಸೊ ಇದರಲ್ಲಿ ನಿಮಗೆ ಎಷ್ಟಪ್ಪ ಇನ್ಸೆಂಟಿವ್ ಸಿಗುತ್ತೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಾ ಕ್ಲೀನಾಗಿ. ಈಗ ಐವತ್ತು ಆರ್ಡ್ರ್ ಮಾಡಿದ್ರೆ ಅಂದರೆ ಐವತ್ತು ಟಚ್ ಪಾಯಿಂಟ್ ಮಾಡಿದ್ರೆ ಎಂಟುನೂರು ರೂಪಾಯಿ ಸಿಗುತ್ತೆ. ಹೆಂಗಂದರೆ ನಿಮಗೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗ್ಬೋದು. ಇಲ್ಲಿ ನೋಡಿ, ಐವತ್ತು ಪ್ಲಸ್ ನೂರು, ನೂರ ಐವತ್ತು ಪ್ಲಸ್ ನೂರೈವತ್ತು ಮುನ್ನೂರು, ಮುನ್ನೂರು ಪ್ಲಸ್ ಇನ್ನೂರು ಎಷ್ಟಾಯಿತು ಐನೂರು, ಐನೂರು ಪ್ಲಸ್ ಮುನ್ನೂರು ಏಳ್ನೂರು ರೂಪಾಯಿ ಆಯಿತು. ಸೊ ಇದು ಟೋಟಲ್ ಇನ್ಸೆಂಟಿವ್ ಈ ಥರ ಸ್ಲ್ಯಾಬ್ ಇದರಲ್ಲಿ, ಓಕೆನಾ. ಟೋಟಲ್ ನೀವು ಐವತ್ತು ಟಚ್ ಪಾಯಿಂಟ್ಸ್ ಮಾಡಿದ್ರೆ ಅಂದರೆ ಎಂಟುನೂರು ರೂಪಾಯಿ ಇನ್ಸೆಂಟಿವ್ ಸಿಗುತ್ತೆ. ಬಟ್ ನಾನು ಇವತ್ತು ನಾನು ಮಾಡಿರೋದು ಇಪ್ಪತ್ತು ಟಚ್ ಪಾಯಿಂಟ್ಸ್, ಅಂದರೆ ಹತ್ತು ಆರ್ಡ್ರು ನೂರ ಐವತ್ತು ರೂಪಾಯಿ ಇನ್ಸೆಂಟಿವ್ ಸಿಕ್ಕಿದೆ ನನಗೆ. ಅಂದರೆ ನಾನು ಇದನ್ನು ಜಸ್ಟ್ ಇವತ್ತು ಫಸ್ಟ್ ಟೈಮ್ ಮಾಡಿದ್ದರಿಂದ ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ಸು, ಆಮೇಲೆ ಕೆಲವೊಂದು ಇದು ಅಂದರೆ ಗೊತ್ತಿಲ್ಲಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಅಷ್ಟೊಂದು ಫಾಸ್ಟಾಗಿ ಮಾಡೋಕ್ಕಾಗಲಿಲ್ಲ. ನಾರ್ಮಲಾಗಿ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಮಾಡಿದ್ದಕ್ಕೆ ಇಷ್ಟೊಂದಾಯಿತು.
ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವೇನಾದರೂ ಪೆಟ್ರೋಲ್ ಗಾಡಿಯಲ್ಲಿ ಏನಾದರೂ ಡ್ಯೂಟಿ ಮಾಡಿದ್ರೆ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸ್ ಆಗ್ಬೋದು. ಏನಕ್ಕಪ್ಪ ಅಂದರೆ ನಾನೀಗ ನಿಮಗೆ ಗೊತ್ತು, ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡೋದ್ರಿಂದ ಜಾಸ್ತಿ ಜೋರಾಗಿ ಹೋಗೋಕ್ಕಾಗಲ್ಲ. ಮಿನಿಮಮ್ ಸ್ಪೀಡ್ ಮೈಂಟೈನ್ ಮಾಡ್ಬೇಕು ನಾನು, ಮೂವತ್ತು ನಲ್ವತ್ತು ಅಷ್ಟರಲ್ಲೇ ಮೈಂಟೈನ್ ಮಾಡಬೇಕು. ಅದೇ ನೀವು ಪೆಟ್ರೋಲ್ ಗಾಡಿಯಲ್ಲಿ ಏನಾದರೆ ಒಂದು ಸ್ವಲ್ಪ ಜೋರಾಗಿ ಓಡಿಸ್ಬೋದು, ಅಂದರೆ ಲೈಕ್ ಒಂದು ಹತ್ತಿಪ್ಪತ್ತು ಜೋರಾಗಿ ಓಡಿಸ್ಬೋದು, ಗೊತ್ತಲ್ಲ ನಮ್ಮ ಹುಡುಗರು. ಸೊ ಆಮೇಲೆ ಇನ್ನೊಂದೇನಪ್ಪ ಅಂದರೆ ಪೆಟ್ರೋಲ್ಗೆ ಚಾರ್ಜಿಂಗ್ ಹಾಕೊಳ್ಳೋಕ್ಕೆ ನಾನು ಚಾರ್ಜಿಂಗ್ಗೆ ಮಿನಿಮಮ್ ಅಂದರೆ ಅಲ್ಲೇ ಒಂದು ಎರಡು ಅವರ್ ವೆಯ್ಟ್ ಟೈಮ್ ವೇಸ್ಟ್ ಆಯಿತು. ಸೊ ಆ ಎರಡು ಅವರ್ನ ನೀವೇನಾದರೂ ಕವರ್ ಮಾಡಿದ್ರೆ ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು. ಬಟ್ ಏನಪ್ಪ ಅಂದರೆ ಒಂದೇ ಒಂದು ನನ್ನ ಕಡೆಯಿಂದ ಒಂದು ಸಜೆಷನು, ಕಷ್ಟ ಇದೆ, ಈಸಿ ಅಂತೂ ಇಲ್ಲ. ಬಟ್ ಕಷ್ಟಪಟ್ಟರೆ ದುಡ್ಡಂತೂ ಕನ್ಫರ್ಮಾಗಿ ಸಿಕ್ಕೇ ಸಿಗುತ್ತೆ. ದುಡ್ಡು ಯಾವುದರಲ್ಲೂ ಈಸಿಯಾಗಿ ಬರಲ್ಲ. ಸ್ವಿಗ್ಗಿ ಆಗಲಿ, ಝೊಮ್ಯಾಟೊ ಆಗಲಿ, Porter ಆಗಲಿ, ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಕಷ್ಟಪಟ್ಟರೆ ಮಾತ್ರನೇ ದುಡ್ಡು ಸಿಗೋದು. ಬಟ್ ಈ ಒಂದು ಅಪ್ಲಿಕೇಶನಲ್ಲಿ ನನಗೆ ಇಷ್ಟ ಆಗಿದೆ ಏನಪ್ಪ ಅಂದರೆ ಅದೇ ಟಚ್ ಪಾಯಿಂಟ್ಸ್ ಬಂದ್ಬಿಟ್ಟು ನಿಮಗೆ ಬರೀ ಅಂದರೆ ಐವತ್ತಂದರೆ ಇಪ್ಪತ್ತೈದು ಆರ್ಡರ್ ಮಾಡೋದು. ಸೊ ನನಗೆ ಓಕೆ, ಒಂದು ಫುಲ್ ಡೇ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಾನು ಇಪ್ಪತ್ತು ಆರ್ಡ್ರ್, ಬರೀ ಇಪ್ಪತ್ತು ಆರ್ಡ್ರ್ ಅಂದರೆ ಹತ್ತು ಆರ್ಡ್ರು, ಬರೀ ಇಪ್ಪತ್ತು ಟಚ್ ಪಾಯಿಂಟು ಹತ್ತು ಆರ್ಡ್ರ್ ಮಾಡಿರೋದಕ್ಕೆ ಸಾವಿರದ ಚಿಲ್ಲರೆ ಇನ್ಸೆಂಟಿವ್ ಅರ್ನಿಂಗ್ಸೇ ಆಗಿದೆ. ಇನ್ ಕೇಸ್ ನಾನು ಇಪ್ಪತ್ತೈದು ಒಂದು ಮಾಡಿದ್ದೀನಿ ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ, ಅರ್ನಿಂಗ್ಸೇ ಈ ಎರಡು ಸಾವಿರ ಆಗೋಯ್ತು. ಸೊ ಇನ್ಸೆಂಟಿವ್ ಒಂದು ಎಂಟುನೂರು ರೂಪಾಯಿ, ಆ ಲೆಕ್ಕಕ್ಕೆ ಎಷ್ಟಾಯಿತು, ಹತ್ತತ್ರ ಮೂರು ಸಾವಿರ ಮೂರು ಸಾವಿರ ಚಿಲ್ಲರೆವರೆಗೂ ಅಲ್ಲೇ ಅರ್ನಿಂಗ್ಸ್ ಆಯಿತು. ಮಾಡ್ಬೋದು, ಫುಲ್ ಟೈಮ್ ಮಾಡಿ ಒಂದು ಸ್ವಲ್ಪ ಎಫರ್ಟ್ ಹಾಕ್ತೀನಿ, ದುಡ್ಡು ಬೇಕು ಅಂದರೆ ಒಂದು ಸ್ವಲ್ಪ ಕಷ್ಟಪಡ್ತೀನಿ ಅಂದರೆ ಖಂಡಿತವಾಗ್ಲೂ ಈ ಒಂದು ಅಪ್ಲಿಕೇಶನಲ್ಲಿ ಆಗುತ್ತೆ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಕಷ್ಟ ಅಂತ ಅಷ್ಟೇ, ಕಷ್ಟಪಡಲೇಬೇಕು, ಯಾವ್ದು ಅಪ್ಲಿಕೇಶನ್ ಆದ್ರೂ ಕಷ್ಟಪಡಲೇಬೇಕು.
ಇನ್ನೊಂದೇನಪ್ಪ ಅಂದರೆ ನೀವೇನಾದರೂ ಈ ಒಂದು ಅಪ್ಲಿಕೇಶನ್ಗೆ ಈಗಲೇ ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಸೊ ಡೌನ್ಲೋಡ್ ಮಾಡ್ಕೊಬೋದು. ಯಾವುದೇ ರೀತಿ ನಿಮಗೆ ರಿಜಿಸ್ಟರ್ ಫೀಸ್ ಏನಿರಲ್ಲ. ಇದಕ್ಕೆ ಬರೀ ನೀವು ವೆರಿಫಿಕೇಷನ್ಗಂತ ನಿಮ್ಮ ಮನೆ ಹತ್ರಕ್ಕೆ ಬರ್ತಾರೆ, ಆವಾಗ ನೂರು ರೂಪಾಯಿ ಮಾತ್ರ ಕೊಡಬೇಕಾಗುತ್ತೆ, ಓಕೆನಾ. ಹಂಡ್ರೆಡ್ ರುಪೀಸ್ ನೀವು ಬರೋಂತಹ ಎಕ್ಸಿಕ್ಯೂಟ್ಗೆ ನೂರು ರೂಪಾಯಿ ಕೊಡಬೇಕಾಗುತ್ತೆ. ಅವ್ರು ಏನಪ್ಪ ಏನಕ್ಕಪ್ಪ ಬರ್ತಾರೆ ಅಂದರೆ ನಿಮ್ಮ ಮನೆ ಒಂದು ವೆರಿಫಿಕೇಷನ್ಗೋಸ್ಕರ, because of value items ಕೊಡ್ತಾರೆ. ಸೊ ಅದೇನಾದರೂ ಪ್ರಾಬ್ಲಮ್ ಆದರೆ, ಮಿಸ್ ಆದರೆ ಅದು ಪ್ರಾಬ್ಲಮ್ ಅಲ್ವಾ. ಸೊ ಅದಕ್ಕೋಸ್ಕರ ಅವರು ವೆರಿಫಿಕೇಷನ್ ಬರ್ತಾರೆ, ಅವ್ರಿಗೆ ನೀವು ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ನೀವೇನಾದರೂ ಈ ಒಂದು ಅಪ್ಲಿಕೇಶನ್ನ ನನ್ನ ಒಂದು ಕೆಳಗಡೆ ಕೊಟ್ಟಂಥ ಲಿಂಕಿಂದ ಡೌನ್ಲೋಡ್ ಮಾಡಿಕೊಂಡು ನೀವೇನಾದರೂ ಜಾಯಿನ್ ಆದರೆ ನಿಮ್ಮ ಕಡೆಯಿಂದ ನೀವೇನಾದರೂ ಒಂದು ತಿಂಗಳಲ್ಲಿ ನೀವೇನಾದರೂ ಇವ ಎಷ್ಟು ಇನ್ನೂರೈವತ್ತು ಇನ್ನೂರ ಐವತ್ತು ಆರ್ಡರ್ಸ್ ಮಾಡಿದ್ರೆ ನನಗೆ ಒಂದು ಐ ಡಿಯಿಂದ ಐನೂರು ರೂಪಾಯಿ ಸಿಗುತ್ತೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ಯಾರಿಗಾದರೂ ಮಾಡಬೇಕು ಅನಿಸಿದ್ ಅನ್ನಿಸ್ತಿದ್ರೆ ಈ ಕೂಡಲೇ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಬಟ್ ಏನಪ್ಪ ಅಂದರೆ, ಬಟ್ ನಾನೊಂದೇ ಹೇಳೋದು ನಿಮಗೆ, ನಾನೊಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರತಿಯೊಂದು ಅಪ್ಲಿಕೇಶನಲ್ಲೂ ಕಷ್ಟಪಡಲೇಬೇಕು. ಯಾವ ಅಪ್ಲಿಕೇಶನಲ್ಲೂ ಸುಮ್ಮ ಸುಮ್ಮನೆ ಅಂತೂ ದುಡ್ಡು ಕೊಡೋದೇ ಇಲ್ಲ. ಸೊ ನಿಮಗೆ ಎಲ್ಲ ವೀಡಿಯೋಗಳಲ್ಲೂ ನಾನು ಅದೇ ಹೇಳೋದು, ಈ ಒಂದು ಅಪ್ಲಿಕೇಶನ್ ಹೊಸದಾಗಿದೆ, ಒಂದ್ಸರಿ ಪ್ರಯತ್ನ ಮಾಡಿ. ಇನ್ ಕೇಸ್ ಚೆನ್ನಾಗಿ ಅನ್ಸಿದ್ರೆ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ನಿಮ್ಮ ಒಂದು ಇಂಟ್ರೆಸ್ಟ್ಗೆ ಬಿಟ್ಟಿದ್ದು. ಸೊ ಅಲ್ವಾ? ಸೊ ಹಂಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಬೈ ಫ್ರೆಂಡ್ಸ್.